ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಭರ್ಜರಿ ಜಯ ಸಾಧಿಸಿದೆ. ಬರ್ಮಿಂಗ್ಹ್ಯಾಮ್ನಲ್ಲಿ ಗೆಲುವಿನ ರಣಕಹಳೆ ಮೊಳಗಿಸಿದೆ. ಆಂಗ್ಲರ ಭದ್ರಕೋಟೆ ಛಿದ್ರ ಮಾಡಿ ಇತಿಹಾಸ ಸೃಷ್ಟಿಸಿದೆ. 5 ಪಂದ್ಯಗಳ ಸರಣಿಯಲ್ಲಿ ಸಮಬಲ ಸಾಧಿಸಿದೆ. ಎಡ್ಜ್ಬ್ಯಾಸ್ಟನ್ ಮೈದಾನದಲ್ಲಿ 608 ರನ್ಗಳ ಗುರಿ ಬೆನ್ನಟ್ಟಿದ್ದ ಇಂಗ್ಲೆಂಡ್ ಭಾರತದ ಪ್ರಚಂಡ ಬೌಲಿಂಗ್ ದಾಳಿಗೆ ತತ್ತರಿಸಿತು. ವೇಗಿ ಆಕಾಶ್ ದೀಪ್ ಹೆಣೆದ ಚಕ್ರವ್ಯೂಹದ ಸುಳಿಗೆ ಸಿಲುಕಿತು. ಆ ಮೂಲಕ 271 ರನ್ಗೆ ಆಲ್ಔಟ್ ಆಯಿತು. 336 ರನ್ನಿಂದ ಸೋಲಿಗೆ ಶರಣಾಯಿತು. ಆಕಾಶ್ ದೀಪ್ 6 ವಿಕೆಟ್ ಬೇಟೆಯಾಡಿದ್ರು. ಈ ಮೂಲಕ ಭಾರತದ ಗೆಲುವಿನ ರೂವಾರಿಯಾದರು. ಬರ್ಮಿಂಗ್ಹ್ಯಾಮ್ನ ಎಡ್ಜ್ಬ್ಯಾಸ್ಟನ್ ಅಂಗಳದಲ್ಲಿ ಟೀಂ ಇಂಡಿಯಾ ಒಂದೇ ಒಂದು ಪಂದ್ಯ ಗೆದ್ದಿರಲಿಲ್ಲ. ಕಳೆದ 58 ವರ್ಷಗಳಲ್ಲಿ ಈ ಮೈದಾನದಲ್ಲಿ ಅತಿರಥ ಮಹಾರಥರು ಕಣಕ್ಕಿಳಿದಿದ್ರು. ಭಾರತಕ್ಕೆ ಗೆಲುವು ದಕ್ಕಿರಲಿಲ್ಲ. ಇದಕ್ಕೂ ಮುನ್ನ ಎಡ್ಜ್ಬ್ಯಾಸ್ಟನ್ನಲ್ಲಿ ಟೀಂ ಇಂಡಿಯಾ ಮತ್ತು ಇಂಗ್ಲೆಂಡ್ ನಡುವೆ 8 ಪಂದ್ಯಗಳು ನಡೆದಿದ್ವು. ಇದರಲ್ಲಿ ಟೀಂ ಇಂಡಿಯಾ 7 ಪಂದ್ಯಗಳಲ್ಲಿ ಮಕಾಡೆ ಮಲಗಿತ್ತು. ಒಮ್ಮೆ ಮಾತ್ರ ಸೋಲಿನಿಂದ ಪಾರಾಗಿತ್ತು. 1986ರಲ್ಲಿ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ್ದ ಇಂಗ್ಲೆಂಡ್ 390 ರನ್ಗಳಿಗೆ ಕುಸಿತ ಕಂಡಿತ್ತು. ಕಾಕತಾಳೀಯ ಎನ್ನುವಂತೆ ಟೀಂ ಇಂಡಿಯಾ ಕೂಡ 390 ರನ್ ಗಳಿಸಿ ಆಲ್ಔಟ್ ಆಗಿತ್ತು. ಇಂಗ್ಲೆಂಡ್ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 235 ರನ್ಗಳಿಗೆ ಸರ್ವಪತನವಾಗಿತ್ತು. ಈ ಗುರಿಯನ್ನ ತಲುಪುವಲ್ಲಿ ಟೀಂ ಇಂಡಿಯಾ ವಿಫಲವಾಗಿತ್ತು. ಕೊನೆಯ ದಿನದಾಟದಲ್ಲಿ 5 ವಿಕೆಟ್ ಕಳೆದುಕೊಂಡು 174 ರನ್ ಗಳಿಸಿ ಪಂದ್ಯ ಡ್ರಾ ಮಾಡಿಕೊಂಡಿತ್ತು. ಹೀಗೆ ದಾಖಲೆಗಳು, ಅಂಕಿ ಅಂಶಗಳೆಲ್ಲ ಇಂಗ್ಲೆಂಡ್ನ ಪರವಾಗಿತ್ತು. ಇದರಿಂದ ಈ ಬಾರಿಯೂ ಇಂಗ್ಲೆಂಡ್ ಗೆಲ್ಲುವ ಫೇವರೇಟ್ ಎನಿಸಿಕೊಂಡಿತ್ತು. ಆದ್ರೀಗ ಶುಭ್ಮನ್ ಗಿಲ್ ನಾಯಕತ್ವದ ಯುವ ಪಡೆ ಹೊಸ ಇತಿಹಾಸ ಬರೆದಿದೆ. ಇನ್ನು ಗೆಲುವು ಅಷ್ಟೇ ಅಲ್ಲ, ಎಡ್ಜ್ಬ್ಯಾಸ್ಟನ್ನಲ್ಲಿ ರನ್ ಗಳಿಕೆಯಲ್ಲೂ ಟೀಂ ಇಂಡಿಯಾ ದಾಖಲೆ ಬರೆದಿದೆ. ಈ ಮೊದಲು 16 ಇನ್ನಿಂಗ್ಸ್ಗಳಲ್ಲಿ ಭಾರತೀಯರು ಒಮ್ಮೆ ಮಾತ್ರ 400+ ರನ್ ಗಡಿದಾಟಿದ್ರು. 2022ರಲ್ಲಿ ನಡೆದ ಟೆಸ್ಟ್ನಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಕೊಹ್ಲಿ ಪಡೆ 416 ರನ್ ಗಳಿಸಿತ್ತು. ಆದ್ರೀಗ ಈ ಟೆಸ್ಟ್ನಲ್ಲಿ 2 ಇನ್ನಿಂಗ್ಸ್ಗಳಲ್ಲೂ 400+ ರನ್ ಕಲೆ ಹಾಕಿತ್ತು. ಮೊದಲ ಇನ್ನಿಂಗ್ಸ್ನಲ್ಲಿ 587 ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ 427 ರನ್ ಗಳಿಸಿತ್ತು. ದಾಖಲೆಗಳು ಏನೇ ಇರಲಿ, ಎಡ್ಜ್ಬ್ಯಾಸ್ಟನ್ನಲ್ಲಿ ಟೀಂ ಇಂಡಿಯಾ ಕೊನೆಗೂ ಸೋಲಿನ ಸುಳಿಯಿಂದ ಹೊರಬಂದಿದೆ. ಲೆಜೆಂಡ್ಗಳಿಂದಲೇ ಸಾಧ್ಯವಾಗದನ್ನ ಸಾಧಿಸಿ ತೋರಿಸಿದೆ. ಭಾರತೀಯ ಕ್ರಿಕೆಟ್ನಲ್ಲಿ ಗಿಲ್ ಯುಗಾರಂಭವಾಗಿದೆ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಪಂದ್ಯವೇ ಅದಕ್ಕೆ ಸಾಕ್ಷಿ. ಗಿಲ್ ನಾಯಕತ್ವದಲ್ಲಿ ಭಾರತೀಯ ಪಡೆ ಎಡ್ಜ್ಬ್ಯಾಸ್ಟನ್ನಲ್ಲಿ ಇತಿಹಾಸ ಸೃಷ್ಟಿಸಿದೆ. ಇನ್ನು ಬರ್ಮಿಂಗ್ಹ್ಯಾಮ್ನಲ್ಲಿ ಪಂಜಾಬ್ ಪುತ್ತರ್ ನಾಯಕತ್ವ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಆರ್ಭಟಿಸಿದ್ರು. ಆ ಮೂಲಕ ತಂಡಕ್ಕೆ ಐತಿಹಾಸಿಕ ಗೆಲುವು ತಂದುಕೊಟ್ಟರು. ನಾಯಕನಾದವನು ತಂಡವನ್ನ ಮುಂದೆ ನಿಂತು ಮುನ್ನಡೆಸಬೇಕು, ಆಟಗಾರನಾಗಿಯೂ ಅಬ್ಬರಿಸಲೇಬೇಕು. ಆದರೆ ಗಿಲ್ ನಾಯಕನಾಗಿ ಅಗ್ನಿ ಪರೀಕ್ಷೆಯಲ್ಲಿ ಪಾಸಾಗ್ತಾರಾ?
ಒತ್ತಡದ ಮಧ್ಯೆ ಮಿಂಚ್ತಾರಾ ಅನ್ನುವ ಪ್ರಶ್ನೆಗಳು ಎದ್ದಿದ್ವು. ಈ ಸರಣಿಗೆ ಮುನ್ನ ಏಷ್ಯಾದಾಚೆ ಗಿಲ್ ಪ್ರದರ್ಶನ ಹೇಳಿಕೊಳ್ಳುವಂತೆ ಇರಲಿಲ್ಲ. ಸೇನಾ ದೇಶಗಳಲ್ಲಿ ಒಂದೇ ಒಂದು ಸೆಂಚುರಿ ಬಾರಿಸಿಲ್ಲ. ಇಂಗ್ಲೆಂಡ್ನಲ್ಲಿ 6 ಇನ್ನಿಂಗ್ಸ್ಗಳಿಂದ ಜಸ್ಟ್ 88 ರನ್ ಗಳಿಸಿದ್ರು. ಆದ್ರೀಗ ಒಂದೇ ಸರಣಿಯಲ್ಲಿ 3 ಶತಕ ಬಾರಿಸಿದ್ದಾರೆ. ಇದರಲ್ಲಿ ಒಂದು ದ್ವಿಶತಕ ಸೇರಿದೆ. ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿ ಸಮರದಲ್ಲಿ ಗಿಲ್ ರಣ ಬೇಟೆಗಾರನಂತೆ ರನ್ ಬೇಟೆಯಾಡಿದ್ದಾರೆ. ಆಂಗ್ಲರ ನಾಡಿನಲ್ಲಿ ದಾಖಲೆಗಳ ಮೇಲೆ ದಾಖಲೆ ಬರೆಯುತ್ತಿದ್ದಾರೆ. ಕಿಂಗ್ ಕೊಹ್ಲಿಯ ರೆಕಾರ್ಡ್ಗಳನ್ನ ಕೂಡ ಧೂಳಿಪಟ ಮಾಡ್ತಾ ಇದ್ದಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ 269 ರನ್ ಬಾರಿಸಿದ್ದ ಗಿಲ್ ದ್ವಿತೀಯ ಇನ್ನಿಂಗ್ಸ್ನಲ್ಲಿ 161 ರನ್ ಬಾರಿಸಿದ್ರು. ಈ ಮೂಲಕ ಟೆಸ್ಟ್ ಮ್ಯಾಚ್ ಒಂದರಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಇಂಡಿಯನ್ ಕ್ಯಾಪ್ಟನ್ ಅನ್ನುವ ದಾಖಲೆ ಗಿಲ್ ಹೆಗಲೇರಿದೆ. ಇದಕ್ಕೂ ಮುನ್ನ ಈ ದಾಖಲೆ ವಿರಾಟ್ ಕೊಹ್ಲಿಯ ಹೆಸರಿನಲ್ಲಿತ್ತು. 2017ರಲ್ಲಿ ಶ್ರೀಲಂಕಾ ವಿರುದ್ಧದ ಟೆಸ್ಟ್ನಲ್ಲಿ ಕೊಹ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ 243 ರನ್ ಸಿಡಿಸಿದ್ರು. ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 50 ರನ್ ಕಲೆ ಹಾಕಿದ್ರು. ಒಟ್ಟು 293 ರನ್ ಗಳಿಸಿ ಭಾರತದ ಪರ ಟೆಸ್ಟ್ ಒಂದರಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಕ್ಯಾಪ್ಟನ್ ಅನ್ನುವ ದಾಖಲೆ ನಿರ್ಮಿಸಿದ್ದರು. ಇದೀಗ ಈ ದಾಖಲೆಯನ್ನ ಮುರಿಯುವಲ್ಲಿ ಶುಭ್ಮನ್ ಗಿಲ್ ಯಶಸ್ವಿಯಾಗಿದ್ದಾರೆ. ಇನ್ನು ನಾಯಕನಾಗಿ ಮೊದಲೆರಡು ಟೆಸ್ಟ್ಗಳಲ್ಲಿ ಅತ್ಯಧಿಕ ರನ್ ಗಳಿಸಿದ ಕ್ಯಾಪ್ಟನ್ ಅನ್ನುವ ವಿಶ್ವ ದಾಖಲೆಗೂ ಗಿಲ್ ಪಾತ್ರರಾಗಿದ್ದಾರೆ. ದಾಖಲೆ ಕೂಡ ಕೊಹ್ಲಿಯ ಹೆಸರಿನಲ್ಲಿತ್ತು. ಇಂಗ್ಲೆಂಡ್ನಲ್ಲಿ ರನ್ ಹೊಳೆ ಹರಿಸುತ್ತಿರುವ ಗಿಲ್ ಕ್ರಿಕೆಟ್ ದಂತಕತೆ ಸರ್ ಡಾನ್ ಬ್ರಾಡ್ಮ್ಯಾನ್ ಐತಿಹಾಸಿಕ ದಾಖಲೆ ಮೇಲೆ ಕಣ್ಣಿಟ್ಟಿದ್ದಾರೆ. ಆಸ್ಟ್ರೇಲಿಯಾದ ಲೆಜೆಂಡ್ ಬ್ರಾಡ್ಮ್ಯಾನ್ 1930ರಲ್ಲಿ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ರನ್ ಶಿಖರ ಕಟ್ಟಿದ್ರು. 5 ಪಂದ್ಯಗಳ ಸರಣಿಯಲ್ಲಿ 7 ಇನ್ನಿಂಗ್ಸ್ಗಳಿಂದ 974 ರನ್ ಕಲೆ ಹಾಕಿದ್ರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಈ ದಾಖಲೆಯನ್ನು ಈವರೆಗೂ ಯಾರಿಂದಲೂ ಮುರಿಯಲು ಸಾಧ್ಯವಾಗಿಲ್ಲ. ಹಲವು ಬ್ಯಾಟರ್ಸ್ ಈ ದಾಖಲೆಯ ಹತ್ತಿರಕ್ಕೆ ಬಂದರೂ 900 ರನ್ಗಳ ಗಡಿಯನ್ನ ದಾಟಲು ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಗಿಲ್ಗೆ ಗೋಲ್ಡನ್ ಚಾನ್ಸ್ ಸಿಕ್ಕಿದೆ. ಇಂಗ್ಲೆಂಡ್ ವಿರುದ್ಧದ 5 ಪಂದ್ಯಗಳ ಸರಣಿಯಲ್ಲಿ 2 ಪಂದ್ಯಗಳು ಮಾತ್ರ ಮುಗಿದಿವೆ. ಆದರೆ ಅದಾಗಲೇ ಗಿಲ್ 585 ರನ್ ಗಳಿಸಿದ್ದಾರೆ. ಇನ್ನು 3 ಪಂದ್ಯ ಮತ್ತು 6 ಇನ್ನಿಂಗ್ಸ್ಗಳು ಬಾಕಿ ಇವೆ. ಇದರಿಂದ ಗಿಲ್ಗೆ ಬ್ರಾಡ್ಮ್ಯಾನ್ ದಾಖಲೆ ಬ್ರೇಕ್ ಮಾಡೋದು ಕಷ್ಟವೇನಲ್ಲ. ಆದರೆ ನಿಜಕ್ಕೂ ಗಿಲ್ ಬ್ರಾಡ್ಮ್ಯಾನ್ ದಾಖಲೆಯನ್ನು ಅಳಿಸಾಕ್ತಾರಾ, ಹೊಸ ಬ್ರಾಡ್ಮ್ಯಾನ್ ಆಗ್ತಾರಾ ಅನ್ನುವುದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.